ಇಲ್ಲೋಡು, ನಮ್ಮ ಮಂಗಳ ಏನಾನ ತುಳಿದು ಬಿಡ್ತಿದಿ ಅಂದರೆ ಸರಿಯಾಗೋದಿಲ್ಲ. ನಡಿ ಆಸೆಗೆ ತಕೊಂಡು ನಡಿ ಆಸೆಗೆ. ಅಲ್ಲೆಲ್ಲ ಇರಾಗೆ, ಅಲ್ಲಿ ಹಿಂದೆ ಒಂದು ಸಣ್ಣದ ರೂಮ್ ಐತಲ್ಲ, ಅಲ್ಲಿರಾಗ ಹೋಗು, ಅಲ್ಲಿರಾಗೆ. ನಡಿ ಆಶಿಕೆ, ನಡಿ ಅಲೇ, ಥು ಹೋಗು. ನಿನ್ನ ಬುದ್ಧಿ ತೋರಿಸ್ಬಿಟ್ಟಲ್ಲ, ನಡಿ ಆಶಿಕ್ ತಕೊಂಡು.
ಅಯ್ಯೋ ಹೋಗ್ತೀನಿ ಬಿಡು, ನಾನೇನು ಅಳ್ತಾ ಕುಕ್ಕಂತ ನಿಂತ ತಿಳ್ಕೊಂಡಿದೀಯ ನೀನು? ನಾನು ಅಳಲ್ಲ. ಅವಾಗಂತೂ ದುಡಿಯೋದು ಗೊತ್ತಿರಲಿಲ್ಲ, ಅಳ್ತಾ ಕುಕ್ಕಂಡೆ. ಅವಾಗಂತೂ ಸುತ್ತಾರ್ಕೊಂಡು ಬಂದೆ, ಇನ್ಮೇಲೆ ಸುತ್ತಾರ್ಕೊಂಡ್ ಬರಲ್ಲ. ಇಲ್ಲೋಡು, ನಾನು ಎಲ್ಲಾರ್ದು ನಂಬರ್ ಇಟ್ಕೊಂಡಿದ್ದೀನಿ. ಬೆಳಕರಿತಿಲು ನನಗೆ ಇಲ್ಲೋಡು, ಯಾವ ಮಿನಿಸ್ಟ್ರಿಗೆ ಫೋನ್ ಮಾಡಲ್ಲ, ಫೋನ್ ಬರಲ್ಲ, ಅಷ್ಟೊಂದು ಫೋನ್ ಬರ್ತವೆ. ನಮ್ಮಲ್ಲಿ ತಕ್ಕ ಕರ್ಕೊಂಬರಮ್ಮ ಕೂಲರ್ನ, ನಮ್ಮಲ್ಲಿ ತಕ್ಕ ಕರ್ಕೊಂಬ ಅಂತ ಕರ್ಕೊಂಡು ಹೋಗೋದ್ರಿಂದ 500 ಸಾವಿರ ನನಗೆ ಕೊಡ್ತಾರೆ. ಕೂಲಿನೂ ಬರುತ್ತೆ, ನನಗೆ ದುಡ್ಡೂ ಬರುತ್ತೆ. ಮೈ ನವಿಲ್ದಂಗೆ ಬದುಕು ಮಾಡ್ಕೊ ಬರ್ತೀನಿ. ಈ ಕಾಲದಾಗ ನಾನು ದುಡಿತೀನಿ, ನಾನು ದುಡಿತಾ ಇದ್ದೀನಿ ಅಂದಮೇಲೆ ನಾನು ನಿನಗೇನ ಹೆದರಿಕೆ ಮಲ್ಲ, ನಾನು ಹಿಂಗೆ ಜೀವನ ಮಾಡ್ತೀನಿ. ಹಾಂ, ಅವಾಗೇನೋ ನಂಗೆ ಗೊತ್ತಿಲ್ಲದಕ್ಕೆ ಸುತ್ತಾರ್ಕೊಂಡು ಬಂದೆ ಅಷ್ಟೇ. ಹಾಂ, ಇವಾಗೇನು ನಿನ್ನ ಮೇಲಿಂದ ಇಲ್ಲೋಡು, ನಾನು ಬರಲ್ಲ, ಸಾಯತಕ ನಿನ್ನ ಮನೆ ಬಾಗ್ಲಿಗೆ ಬರಲ್ಲ. ಹಾಂ, ನಾನು ಬರಲ್ಲ. ಅಲ್ಲ ನೋಡೋರಪ್ಪ ಇಲ್ಲದೆಲ್ಲ ಪಿಟಿಂಗ್ ಇಕ್ಬಿಟ್ಟು ಎಂಥದ್ದು ಇದು ಮಾಡ್ತಾಳೆ, ಬಾರಿ ಇದೆಯಾ ಕಣೆ ನೀನು. ಹ್ಞೂ, ಯಾರನ್ನ ಕಾಣ್ದಾಳು ಮಂಗ್ಳಿ ಅನ್ಕೋಬೇಕು.
ಹೋಗೆ, ಇವಾಗ ಯಾಕೆ ಮಾತಾಡ್ತೀಯ? ಹೋಗಿ, ಜಾಸ್ತಿ ಮಾತಾಡಬೇಡ ಅಷ್ಟೇನೆ. ಸುಮ್ಮನೆ ಯಾಕೆ ಮಾತಾಡ್ತೀಯ? ಹೋಗ್ತಾ ಇರು. ಏನು ಜಾಸ್ತಿ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ನಿನ್ನ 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 ನನ್ನ ನೀನು ಮಾತಾಡ್ಬಿಟ್ಟಿದಿ ಅಂದ್ರೆ ನನಗೆ ಬರೋ ಸಿಟ್ಟಿಗೆ ಎಡಗಡೆ ಮಟ್ಟೆ ತಾಂಡಿ ಇತ್ತಿಕ್ ಬಿಡೋಣ, ನಿನ್ನ ತಲೆ ಮೆಕ್ಕಮ್ಮ ಸಿಟ್ಟು ಬರುತ್ತೆ ನನಗೆ.
ನಾನು ಏನೋ ಅನ್ಕೊಂಡಿದ್ದೆ, ಅದಕ್ಕೆ ನಮ್ಮ ಗುಂಡ ಹೇಳ್ದ, ಹ್ಞೂ ಬೇಡ ಬೇಡ ಚಿಕ್ಕಮ್ಮನ ಬಿಡ್ಕೋಬೇಡ ಅಂತ. ನಾನು ಅಯ್ಯೋ ಅಂದು ಬಿಡ್ಕಂಡೆ, ಅದಕ್ಕೆ ಮತ್ತೆ ಅಯ್ಯೋ ಅನ್ಬಾರ್ದು ಅಂತ. ಹ್ಞೂ, ನೀವಂತೂ ಉದ್ಧಾರ ಆಗಲ್ಲ, ಆಗ ಹೋಗ್ತೀರಾ ಹೋಗು. ಹ್ಞೂ, ಅಲ್ಲ ನನಗೆ ಇನ್ಯಾವುದಕ್ಕೂ ಸಿಟ್ಟು ಬರಲ್ಲ. ನಾನು ನೋಟ್ಸ್ ಎಲ್ಲ ತಗೊಂಡೋಗಿ ಅಂಡೆ ಒಲೆಯಾಗ ತುರ್ಕಿದೀವಿ, ಸುಟ್ಟಾಕ್ತಿ ಅಂತ ಹೇಳ್ತೀಯಲ್ಲ, ನಿನಗೆ ಎಷ್ಟಿರಬೇಡ. ಯಾಕೆ ಏನಾಯ್ತು ಸಡಮ್ಮ? ಅಲ್ಲೋಡಿ ನಾಗಮ್ಮ, ನಾನು ನೀನು ಮಾತಾಡಿದ್ದ ಅದ ಫೋನ್ನಾಗೆಲ್ಲ ಇದು ಮಾಡ್ಕೊಂಡು ಅವ್ರ ಅಪ್ಪಗೆ ತೋರಿಸ್ತಾಳೆ, ಎಂತ ಇದ್ರಂತ ಅಳಾಗ್ಯವಳೆ. ಅಲ್ಲ ನಾವೇನೋ ಮಾತಾಡಿವಮ್ಮ, ಹ್ಞೂ ಅದನ್ನ ಮಾತಾಡಿರೋದ್ನೆಲ್ಲ ನೋಡಿ ಹೆಂಗೆ ಅದಿದ್ದು ಮಾಡ್ತಾಳೆ. ಹ್ಞೂ ಬಲು ಒಳ್ಳೆ ಅಳಲ್ಲ. ಹ್ಞೂ ನೋಡಿ ಪಿಳ್ಳೆ ಎಂಥದಾಗುತ್ತೆ ಅಂತ, ನಿಂಗೇನು ಮರ್ಯಾದೆ ಉಳಿಸೋದಾಗಲ್ಲ, ಇದು ಎಲ್ಲ ಇದು ಮಾಡ್ತೈತಿ. ಹ್ಞೂ ಬಲು ಒಳ್ಳೇದಲ್ಲ. ನಾನು ಹೋಗ್ತೀನಿ, ಅಯ್ಯೋ ನಮಗೇನು ದುಡ್ಕೊಂಡು ತಿಂಬೋದು ಗೊತ್ತಿಲ್ಲ ಅಂತ ತಿಳ್ಕೊಂಡಿದೀಯ. ಆವಾಗಂತೂ ಬಿಡು ಅಂತೇಳಿ ಅಯ್ಯೋ ಅಂದು, ಇವಾಗೇನು ನಾನೇನು ಹಂಗೇನು ಯಾರಿಗೇನು ಕೈ ಕಾಲು ಹಿಡಿಯೋ ಅಂಥದ್ದೇನಿಲ್ಲ. ಹಾಂ, ನಾನು ಇಲ್ಲಡು ಕೂಲಿ ಮಾಡಾಗ್ಲೇಳು ದಿವಸಕ್ಕೆ 500 ರೂಪಾಯಿ ಕೂಲಿ ತಾಬತ್ತೀನಿ. ಹ್ಞೂ, ನನ್ನ ಮಗಳನ್ನ ನಿನ್ಗಿನ ಚೆನ್ನಾಗಿ ಓದಿಸ್ತೀನಿ. ಹ್ಞೂ ನೋಡು, ನನ್ನ ಮಗಳೇನು ಕಮ್ಮಿ ಅಲ್ಲ, ಅವಳನ್ನ ಓದಿಸ್ತೀನಿ ಕಣಿ. ಇವಾಗೇನು ದುಡ್ಡು ಕೊಟ್ಟು ಸನಿಪ ಸನಿ ಕಳಿಸಿ ಎಲ್ಲ ನನ್ಗೆ ಓದ್ಸೋದು ಗೊತ್ತೈತೆ, ಓದಿಸ್ತೀನಿ ನಾನು ಅವಳನ್ನ. ಹ್ಞೂ ಓದಿಸ್ತೀನಿ. ನಾನು ಓದಲ್ಲಮ್ಮ, ನಾನು ಓದಲ್ಲ, ನಾನು ಬರೆಯಲ್ಲ, ನಾನು ಹೋಗಲ್ಲ ಸ್ಕೂಲ್ಗೆ. ಸುಮ್ಮನೆ ಬಿದ್ದಿರೇ ನೀನು, ಓ ಮುಚ್ಕೊಂಡಿರೇ, ಸುಮ್ಮನೆ ನಿಂತ್ಕ ಮತ್ಕಲಿ. ಓ ಓದಕ್ಕೆ ಹೋಗಲ್ಲ ಅಂತಾಳೆ. ಹ್ಞೂ ಇವಳಿದ್ದಿದ್ದು ಬೇಡ.
ಸುಮ್ಮನೆ ಹೋಗೋದ್ ಕಲಿ, ಹೋಗಲ್ಲಿ ಹಿಂದೆ ಅಲ್ಲೊಂದು ರೂಮ್ ಐತೆ, ಈಗ ಮನೆ ಮನೆ ಅಲಿಯೋದು ಬೇಡ ಅಂತೇಳಿ ಅಲ್ಲಿಂದ ಒಂದು ರೂಮ್ ಕೊಟ್ಟಿದ್ನಿ, ಹೋಗಲ್ಲಿ ಬಿದ್ದಿರು. ಬೇರೆ ಮಾಡ್ಕೊಂಡು ತಿನ್ನು, ಎಲ್ಲ ತಂದು ಎಲ್ಲ ಮಾಡ್ಕೊಂಡು ತಿಂದ್ರೆ ಗೊತ್ತಾಗುತ್ತೆ. ಎಲ್ಲ ಅಯ್ಯೋ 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 ಅಯ್ಯೋ, ಎಲ್ಲ 2 ದಿನ ಕೂಲಿ ಮಾಡೋದಕ್ಕೆ ನನ್ನ ಸಮಕ್ಕೆ ಯಾರೂ ಇಲ್ಲ ಅಮ್ಮಂಗೆ ಆಡ್ತಾಳೆ. 2 ದಿನ ಕೂಲಿ ಮಾಡೋದಕ್ಕೆ ಏ ನಾನೇ ದೊಡ್ಡ ಇದು ಅಮ್ಮಂಗೆ ಮಾತಾಡ್ತಾಳೆ. ನನ್ನಂಗೆ ಯಾರೂ ಇಲ್ಲ, ನನ್ನ ಥರ ಯಾರೂ ಇಲ್ಲ ಅಮ್ಮಂಗೆ ಮಾತಾಡ್ತಾಳೆ. ಅಬ್ಬಾ ಬಾ ಬಾ, ಎಂತೆಂಥವ್ರನ್ನ ನೋಡಿದ್ದೀನಿ ಕಣೆ, ನಿನ್ನಂತಾಳು ನೆಲ್ಲೂ ನೋಡಲಿಲ್ಲ. ನಿನ್ನಂತಾಳು ನೆಲ್ಲೂ ನೋಡಲಿಲ್ಲ ಬಿಡಿ. ಅಪ್ಪ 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 ಅಪ್ಪ, ರಾಮ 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 ರಾಮ, ಏನು ಅದಕ್ಕೇನು ಇದೇ ಬೇಡಿ ಹಂಗೆ ಇದು ಮಾಡ್ತಾಳೆ.
ಬಿಡ್ರತ್ತ ಹೋಗ್ಲಿ, ಏನೋ ಮಾತಾಡಿರ್ತಾಳೆ, ಅದಕ್ಕೆ ಯಾಕೆ ಇದು ಮಾಡ್ತೀರಿ? ಹ್ಞೂ ಅಲ್ಲ, ಯಾಕೆ ನೋಟ್ಸ್ ಎಲ್ಲ ಸುಟ್ಟಾಕ್ಬೇಕಾಗಿತ್ತು? ನೋಟ್ಸ್ ಸುಟ್ಟಾಕಿದ್ದೀನಿ ಅಂತ ಹೇಳಿ ಹೇಳ್ತೀರಲ್ಲ, ನಿಮ್ಗೇನು ಅನ್ಸಲ್ವಾ? ಹಾಂ, ನೋಟ್ಸ್ ಸುಟ್ಟಾಕಿ ಹಿಂಗೆ ಮಾಡೋದು? ಥೂ. ಅಲ್ಲ, ನನಗಿನ್ಯಾವುದಕ್ಕೂ ಸಿಟ್ಟು ಬರಲಿಲ್ಲ. ನನ್ನ ಬುಕ್ಸ್, ಓದೋ ಬುಕ್ಸು ಸುಟ್ಟಾಕಿದ್ದೀರಲ್ಲ, ನೀವು ಉದ್ಧಾರ ಆಗಲ್ಲ ಚಿಕ್ಕಮ್ಮ, ಹಾಳಾಗಿ ಹೋಗ್ತೀರ, ಹಾಳಾಗಿ ಹೋಗ್ತೀರ. ನಾನು ಅನ್ಬಾರ್ದು ಈ ಮಾತಾ, ನೀವು ದೊಡ್ಡವರು ಆದ್ರೂ ನೀವು ಸಣ್ಣ ಕೆಲಸ ಮಾಡಿದ್ದೀರ. ದೊಡ್ಡವರು ಯಾವತ್ತೂ ಸಣ್ಣ ಕೆಲಸ ಮಾಡಬಾರ್ದು, ದೊಡ್ಡವರು ದೊಡ್ಡ ಬುದ್ಧಿ ಇಕ್ಕೊಂಡಿರ್ಬೇಕು. ನೀವು ಮಾಡಿರೋ ಕೆಲಸಕ್ಕೆ ನಾನು ಇನ್ಯಾವತ್ತೂ ನಿಮಗೆ ಮರ್ಯಾದೆ ಕೊಡಲ್ಲ. ಇಷ್ಟು ದಿನ ನಮ್ಮ ಚಿಕ್ಕಮ್ಮ ಅಂತೇಳಿ ನಾನು ಮರ್ಯಾದೆ ಕೊಡ್ತಿದ್ದೆ, ಇನ್ಮೇಲೆ ಮರ್ಯಾದೆ ಕೊಡಲ್ಲ. ಅದೇನು ಮಾಡ್ಕೊಂತ ಮಾಡ್ಕೆ. ನಾನು ಅದಕ್ಕೆ ಹೇಳಿದ್ದು, ಇದು ಮಾತ್ರ ನಮ್ಮ ಚಿಕ್ಕಮ್ಮ ಸಾಯೋವರೆಗೂ ಬದಲಾಗಲ್ಲ, ಬದಲಾಗಲ್ಲ ಅಂದ್ರೆ ಬದಲಾಗಲ್ಲ. ಇವ್ನು ನೋಡಿ ಹೆಂಗೆ ಮಾತಾಡ್ತಾನೆ. ಹ್ಞೂ ಲೇ, ಇಬ್ರು ಓದ್ತೀವಿ ಅಂತ ಜಂಬ ಮಾಡಬೇಡ್ರಿ. ಹ್ಞೂ, ಯಾರಿಗೇನಿದೇನು ಈಗ ಇಲ್ಲಿ ನೋಡಿ, ನಾನು ಅಲ್ಲಿ ಹೊಸ ಜನ ನೋಡಿದ್ದೀನಿ, ಓದ ಅಂತಾರೇನೆ ಇವತ್ತು ಕಸ ಮುಸ್ರ ಮಾಡ್ಕೊಂಡು ಮನೆಯಾಗಿರೋದು. ಏ ಇವ್ರಿಗೆ ಆತು ಬರೋಲ್ಲ, ಓದಲ್ಲ ಅಂತಾರಲ್ಲ, ಅಂತಾರೆ ಇವತ್ತೆಲ್ಲ ಗೌರ್ಮೆಂಟ್ ಕೆಲಸ ತಗೊಂಡಿರೋದು. ಏ ಇವ್ರು ಫೇಲ್ ಆಗ್ಯಾವ್ರೆ, ಇವ್ನಿಗೆ ಆತು ಬರಲ್ಲ, ಇವ್ನು ದಡ್ಡ ಪೆದ್ದ, ಗೊತ್ತಾಗಲ್ಲ, ಇವ್ನು ತಿಕ್ಕಲ ಅಂತಾರೆ ಇಂತಾರ ಅಂತ ಯಾರು ನಂಬ್ತಾರ ಅವರೇ ಇವತ್ತು ಕೆಲಸ ತಗೊಂಡಿರೋದು. ಏ ಹುಡುಗ ಸ್ಕೂಲ್ಗೆ ನಂಬರ್ 1, ಏ ಚೆನ್ನಾಗಿ ಓದ್ತಾನೆ, ನಂಬರ್ 1 ಸ್ಟೂಡೆಂಟು ಅಂತ ಹೇಳಿ ಹೇಳ್ದಾರೆಲ್ಲನ ಇವತ್ತು ಹೆಂಗೆ ಮನೆಯಾಗೆ ಕಸ ಮುಸ್ರೆ ಮಾಡ್ಕೊಂಡು ಕೆಲಸ ಇಲ್ದಲೇ ಇದ್ದಾರೆ ಎಂಬುದು ನನಗೆ ಗೊತ್ತು. ಓ ಹಂಗೆ ಆಗ್ಲೇಳು ಹೇಳು, ನೀನೇ ನಿನ್ನ ಮುಂದ್ಲದು ಯಾರೂ ಕಂಡಿಲ್ಲ, ಅದು ಏನಾಗಬೇಕಾ ಅದೇ ಆಗೋದು. ನಾವು ಮಾಡೋ ಪ್ರಯತ್ನ ಮಾಡಬೇಕು. ಏನಾಗುತ್ತಾ ಆಗುಲ್ಲ ಆಗ್ಲೇಳು. ನೀನೇ ನಾವೆಲ್ಲ ಹೇಳ್ಬೇಡ ಚಿಕ್ಕಮ್ಮ, ಸುಮ್ಮನೆ ಹೋಗ್ತಾ ಇರು ತಗೊಂಡು ಅಷ್ಟೇನೆ. ಯಪ್ಪ, ನಮ್ಮ ಚಿಕ್ಕಮ್ಮನಂತೂ ಮನೆಯಾಗ ಬಿಡಿಸ್ಕೊಂಬ್ಲೇ ಬೇಡ, ಸಾಯೋವರೆಗೂ ಬಿಡಿಸ್ಕೋಬೇಡ ನೋಡಿ ಹೇಳಿರ್ತೀನಿ. ನಾನಂತೂ ನಮ್ಮ ಚಿಕ್ಕಮ್ಮ ಏನೋ ಬಂದೈತೆ ಅಂದ್ರೆ ನಾನೇ ಇರಲ್ಲ ಈ ಮನೆಯಕ್ಕೆ. ನಮ್ಮ ಇನ್ನೊಂದ್ಸತಿ ಏನಾನ ನಮ್ಮ ಮನೆಯಕ್ಕೆ ಬಾ, ಅವಾಗ ಹೇಳ್ತೀನಿ ನಾನು, ಈಗ ಮಾತಾಡಲ್ಲ.
ಮಾತಾಡ್ಬೇಡ್ವೈ, ಮಾತಾಡ್ಬೇಡ, ಹೋಗ ಅಷ್ಟೇ. ಹ್ಞೂ, ಹೆಂಗನ ದುಡ್ಕೊಂತೀನಿ ನೀನು, ಹೆಂಗನ ದುಡಿ, ನಮ್ಗೇನು ಬೇಕಾಗಿಲ್ಲ. ನಿಂದು 1 ರೂಪಾಯಿ ದುಡ್ಡು ಬೇಡ, ಯಾತ ಬೇಡ, ನಡೆ ಅಷ್ಟೇ, ನಡಿ.
ನೋಡು, ಒಂದು 5-6 ಸಾವಿರ ರೂಪಾಯಿ ಕೂಲಿ ಮಾಡಿರೋದನ್ನ ಇಸ್ಕೊಂಡು ಇವಾಗ ಹೆಂಗ್ ಮಾತಾಡ್ತಾನೆ ಮನ್ಯಾಳ. ಅಲ್ಲ ನೋಡಿ, ಈಗ ಹೆಂಗ್ ಮಾತಾಡ್ತಾನೆ ನೋಡಿ ನಾಗಮ್ಮ, ನೋಡಿ ಅವ್ನು ಮಾತಾಡೋದ ನೋಡಿ, ಮಾತಾಡೆ ಮಾತಾಡೆ ಹುಟ್ಟಿ ಹೆಂಗ್ ಮಾತಾಡ್ತಾನೆ ನೋಡಿ ಯಪ್ಪ. ನೋಡಿ ಎಲ್ಲ ಇಸ್ಕೊಂಡು ಎಂತ ಮಾತಾಡ್ತಾನೆ. ಅಲ್ಲ ನೋಡು, ಕೂಲಿ ಮಾಡಿರೋ ದುಡ್ಡೆಲ್ಲ 5-6 ಸಾವಿರ ರೂಪಾಯಿ ಇಸ್ಕೊಂಡು ನನ್ನ ದುಡ್ಡು ನನಗೆ ಕೊಡು ಹೇಳ್ತೀನಿ. ನಾವು ತಗೊಂಡೋಗಿ ನಾನು ಹೆಂಗೆ ಜೀವನ ಮಾಡ್ತೀನಿ ನಮಗೆ ಗೊತ್ತೈತಿ. 5-6 ಸಾವಿರ ರೂಪಾಯಿ ದುಡ್ಡು ಬರೀ ಕಾಲೆಲ್ಲ ಹೋಗಿರೋದು ಕೊಟ್ಟೈತೀನಿ. 5-6 ಸಾವಿರ ಏನು ಸುಮ್ಮನೆ ಅಲ್ಲ. 5-6 ಸಾವಿರ ರೂಪಾಯಿ ದುಡ್ಡು ಕೊಟ್ಟಿರೋದು ನಾನು ಸುಮ್ಮನೆ ಕೊಡೋದು ಕಲ್ಕ ನೋಡಿ, ನೀ ಹೇಳಿರ್ತೀನಿ. ಅಲ್ಲ ನಿನ್ಗೇನು ಅನ್ಸಲ್ವಿ? ದುಡ್ಡು ಇಸ್ಕೊಂಡು ಇವತ್ತು ಹಿಂಗೆ ಮಾಡ್ತೀಯಲ್ಲ. ಹಾಂ, ನಾವು ಕಷ್ಟಪಟ್ಟು ನಾನು ಕೂಲಿ ಮಾಡಿರೋದು. ಕಷ್ಟಪಟ್ಟು ದುಡ್ಕೊಂಬಂದಿರೋದು ನಾವು, ಬಿಸ್ಲಮ್ದಂಗೆ ಹೋಗಿ ನಾನು ದುಡ್ಕೊಂಬಂದಿರೋದು. ಅಲ್ಲ, 5-6 ಸಾವಿರ ರೂಪಾಯಿ ಇಸ್ಕೊಂಡು ನಾನು ದುಡ್ಡು ಕೊಡು ನನಗೆ.
ದುಡ್ಡೆಲ್ಲ ತವಾಗ್ಯಾನೇನ? ಹ್ಞೂ, ನೀನು ಉಂಡಿದ್ದು ತಿಂದಿದ್ದು ಎಲ್ಲ ಯಾರಾತು ಇಷ್ಟಿನ ಉಂಡಿದ್ದು ತಿಂದಿದ್ದೇನೆ, ನಿಮ್ಮ ಅಪ್ಪನ ಮನೆಯಿಂದ ತಂದಿರಲಿಲ್ಲ ನೀನು. ಹಾಂ, ಹೋಗಿ ಹಸಿಕೆ, ಹೋಗಿ ಲೇ ಹೋಗಿ. ಇಲ್ಲಿ ಮಾತಾಡ್ಬಿಟ್ಟಿದಿ ಅಂದ್ರೆ ನೋಡಿ ಬಾರ್ಲ್ ತಾಂತೀನಿ, ಈಗ ಏರಿಕ್ ಬಿಡ್ತೀನಿ, ದೊಣ್ಣೆ ತಾಂತೀನಿ, ದೊಣ್ಣೆನ ದೊಣ್ಣೆ ತಂಡು ಏರಿಕ್ ಬಿಡ್ತೀನಿ.
ಬಿಡತ್ತ ಹೋಗ್ಲಿ ಚೌಡಮ್ಮ. ನೋಡಿ ಮತ್ತೆ ಅವ್ರು ಮಾತಾಡೋದ, ಹ್ಞೂ, ಹೆಂಗೆ ಮಾತಾಡ್ತಾನೆ ನೋಡ ಯಪ್ಪ ಹಂಗೇನೆ. ಹ್ಞೂ, ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಹೆಂಗಂತ ಮಾತಾಡ್ತಾನೆ ನಮ್ಗೆ ಹಂಗೇನೆ. ಎಷ್ಟು ನಮಗೆ ತಲೆಗೆ ತತ್ತಾನೆ ಅಂದ್ರೆ ಯಪ್ಪ ಹಂಗೆ ಮಾತಾಡ್ತಾನೆ ಕಣೆ. ನೋಡಂಗೆ ಹೆಂಗೆ ಮಾತಾಡೋದು ನಮಗೆ, ಎಂಥ ಮಾತಂಬೋದು. ಹಿಂಗೆ ಮಾಡಿರಿ ಅಂತರಿಗೂ ಬೇಜಾರಾಗಕ್ಕಿಲ್ವೇನೆ? ಅಲ್ಲ, ನಾವೆಷ್ಟು ಕಷ್ಟಪಟ್ಟು 5-6 ಸಾವಿರ ರೂಪಾಯಿ ದುಡ್ಡು ದುಡ್ದುಕೊಂಡು ನಾವು ಕೂಲಿ ಮಾಡಿರೋ ದುಡ್ಡು ಕೊಟ್ಟಿದ್ದೀವಿ. ಈಗ ಮನೆಯಿಂದ ನಡಿ ಹಸಿಕೆ ಅಂತ ಬ್ಯಾಗ್ ತೆಗ್ದು ಹೊರಕಾಕ್ತಾನಲ್ಲ, ನಾನೇ ಅದಕ್ಕೆ ಇದು ಮಾಡೋಣ? ಹ್ಞೂ, ನಮ್ಗೆ ಹೆಂಗೆ ಗೊತ್ತಾಣಾಗ ಇಕ್ತೆ, ಆಮೇಲೆ ಅವ್ನು ನೋಡ್ಸು ಅಂತ ಅಂದ್ಕೊಂಡೆ ಅಂತ ನಾನು ಹೇಳಿದ್ದು. ಹ್ಞೂ, ನನಗೆ ಇಕ್ಕಿದ್ಮೇಲೆ ಆಮೇಲೆ ನೋಡ್ಸ್ಕೊಳ್ದೇವೆ ಅಂತ ಅಂದ್ಲಲ್ಲ, ನಾನು ಅವೆಲ್ಲ ಮುಗ್ದಿದ್ವಲ್ಲ ಬೇಕಾಗಲ್ವೇನೋ ಅಂತ ಹೇಳಿ ಇಕ್ಕಿದ್ದು. ಹ್ಞೂ, ಬೇಕಾಗ್ತವೆ ಎಂಬುದು ಗೊತ್ತಿದ್ರೆ ನಾನು ಅಂತ ಮಾಡಲ್ಲ. ನಾನು ಯಾರಿಗೆ ಆಗಲಿ ಒಳ್ಳೇದು ಮಾಡ್ತೀನಿ ಹೊರತು ಇಲ್ಲೋಡು, ನಾನು ದೇವ್ರ ಅನ್ಬಾಗಾದ್ರೆ ನಾನು ಅನ್ಬಾಗ ಇವತ್ತು. ಹ್ಞೂ, ನಾನೇನು ಯಾರಿಗೆ ಅನ್ಯಾಯ ಮಾಡಲ್ಲ, ಯಾರಿಗೆ ನಾನು ಇವತ್ತು ಮೋಸ ಮಾಡಲ್ಲ. ನಾನು ಹಂಗೆ. ಹ್ಞೂ, ನಾನು ಇಲ್ಲ ನೋಡಿಲಿ, ನಾನು ಏನು ಯಾರಿಗೆ ನಾನು ಇವತ್ತು ಹೆಂಗಿದ್ದೀನಿ ಅಂತ ನನಗೆ ಗೊತ್ತೈತಿ. ನಾನು ಇವತ್ತು ನಮ್ಮ ನಾನಾತು ನನ್ನ ಕೆಲಸ ಆತು, ನಾನು ಯಾರ ಸುದ್ದಿಗೆ ಹೋಗಲ್ಲ ಕೇಳ್ಕೊಂಬ. ಹ್ಞೂ, ನಾವು ಯಾವುದೇ ಇದಕ್ಕಾಗಲಿ ಇನ್ನೇನು ಯಾರನ್ನ ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ ಹೊರತು ನಾನು ಯಾರಿಗೂ ಕೆಟ್ಟದ್ದು ಬಯಸಲ್ಲ.
ಓ, ಸುಮ್ಮನೆ ಹೋಗಿ, ಯಾಕೆ ಮಾತಾಡ್ತೀಯ? ಇವ ಸ್ಯಾನೆ ಮಾತಾಡೋದು ಬೇಡ, ಮಾತಿಂದ ಏನು ಸುಖ ಇಲ್ಲ. ನಡಿ ಆಶಿಕೆ, ನೀನು ಸುಮ್ಮನೆ ಮಾತಾಡ್ಬೇಡ. ಹಾಂ, ನಡಿ ಆಶಿಕೆ, ನಡಿ. ಇಲ್ಲಿ ಮಾತಾಡ್ಕೊಡ್ದು ನೀನು ಮಾತಾಡ್ಬೇಡ ಅಂತ ಹೇಳ್ತಾ ಇರೋದು.
ಬಾರೆ ಹೋಗೋಣ ಆ ಮಣಿ. ಹ್ಞೂ, ದೀಪು ಬಾರಪ್ಪ ಹೋಗೋಣ. ಹ್ಞೂ, ಅಲ್ಲಿ ಮನೆಯಿಂದ ಅಲ್ಲಿ ರೂಮ್ ಐತಲ್ಲ, ಅಲ್ಲೇ ಮಾಡ್ಕೊಂಡು ಮನೆ ಬಾಯಿಲಿ ಹೋಗೋಣ ಬಾ. ಖಾಲಿ ಕಾಲ ಸತ್ರು ಬರಲ್ಲ ನಾನು, ನಾವು ಬಿಡಿಸ್ಕೊಂಬಲ್ಲ. ಹ್ಞೂ, ಎಂಥದೇ ಬಂದೈತಂದ್ರೆ ನಾನು ನಮ್ಮ ಮನೆ ಬಾಗ್ಲಕ್ಕೆ ಬಿಡಿಸ್ಕೊಂಬಲ್ಲ. ನಡಿ ಹಸಿಕೆ.
ನಾವು ನಾಗಮ್ಮ ಸುಮ್ಮನೆ ನಿನ್ನ ಹೆಸ್ರು ಹೇಳಿದ್ರೆ ಯಾಕೆ ಅಂತೇಳಿ ನಮ್ಮ ಗಗನ ಮಾಡ್ಕೊಂಡೈತೆ ನೀವಿಬ್ಬರು ಮಾತಾಡ್ತಾ ಇರೋದು ಅಂತೇಳಿ ಹೇಳ್ದೆ. ಹ್ಞೂ, ತಿರ್ಗಿ ನೀನು ಮಾಡಿದ್ಯ ಅಂತ ಪಾಪ ನಿನ್ಗೂ ಒಂದು ಇದು ಅದಕ್ಕಾಗಿನ ತಿರ್ಗಿ ಆಮೇಲೆ ನಿನ್ನ ತೆಗೆದಾಗ ಬೇನ ಗುದ್ದಾಡ್ತಾಳೆ, ಒಳ್ಳೆ ಮಾಡ್ದಾಳೆ ಒಳ್ಳೆ ಮಾಡ್ದಾಳು ಅಂತ ಒಳ್ಳೆಳಲ್ಲ ಅದಕ್ಕಾಗಿನ.
ಹ್ಞೂ, ಮತ್ತೆ ನಾನು ಹಂಗೆ ಅನ್ಕೊಂಡೆ, ನಾನು ಮಾಡ್ಕೊಡೋದು ಮಾಡಿಕೊಟ್ಟೆ, ಆಮೇಲೆ ನನ್ನ ಹೆಸ್ರು ಹೇಳ್ತಾರೋ ಏನೋ ಅಂತ ನಾನು ಅನ್ಕಂಡೆ. ಹ್ಞೂ, ತೆಗಿ ಬಿಡತ್ತ, ಹೇಳಿರು ಹೇಳಿ ಹೇಳು, ಅವಳು ಮಾಡಿರೋ ಕೆಲಸ ಎಂಥದ್ದು, ಯಾರೇ ಆಗಲಿ ಇಂಥದ್ದು ಸಹಿಸ್ಕೊಂಬಲ್ಲ ಅಂತ ನಾನು.
ನಾನಂತೂ ಈ ಪಟ್ಟಿಗೆ ಸೌಡಿನಂತೂ ಮನೆ ಒಳಗೆ ಬಿಡಿಸ್ಕೊಂಬಲ್ಲ. ಇನ್ನೆಂಥದ್ದು ಬರಬಾರದು ಬಂದೈತಿ ಅಂದ್ರೆ ಸಾಯ್ತಾ ಇದ್ದಾಳೆ ಅಂದ್ರೆ ಬಿಡಿಸ್ಕೊಂಬಲ್ಲ. ಹ್ಞೂ, ಅದೇನಾಗುತ್ತೆ ಆಗಲಿ. ಬೋಲು ಜಂಬ ದೌಲತ್ತು ನಮ್ಮ ಗಗನೂ ಅಷ್ಟೇ ಸಿಟ್ಟು ಮಾಡ್ಕೊಬಿಟ್ಟೈತಿ. ಹ್ಞೂ, ಬೋಲ್ ಸಿಟ್ಟು ಮಾಡ್ಕೊಂಡೈತಿ. ನೋಡ್ತಾ ಇರಿ ನಿನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.